ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಏನಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಗಳನ್ನ ನೀವು ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಗಳ ಸದ್ಯದ ಪರಿಸ್ಥಿತಿ ಏನಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಗಳನ್ನ, ನಿಮ್ಮ ಪರ್ಸನ್ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಈ ರೀಡಿಂಗ್ ಯಾರು ನೋಡ್ತಾ ಇದ್ದೀರಾ ಅವರು ಪ್ರೇಯರ್ ಮಾಡಿಕೊಂಡು ನಿಮ್ಮ ವ್ಯಕ್ತಿನ ನೆನಪು ಮಾಡ್ಕೊಳ್ಳಿ. ಏನು ಸಂದೇಶ ಸಿಗ್ತಾ ಇದೆ ನಿಮ್ಮ ಪರ್ಸನ್ನಿಂದ, ನಿಮ್ಮ ವ್ಯಕ್ತಿಗಳಿಂದ? ಸದ್ಯಕ್ಕೆ ಅವರಿಗೆ ಇಲ್ಲಿ ನಿಮ್ಮ ಮೇಲೆ ತುಂಬಾ ಫೀಲಿಂಗ್ಸ್ ಹೆಚ್ಚಾಗಿದೆ. ಅಂದರೆ ಅವ್ರ ಮೈಂಡಲ್ಲಿ ನಿಮ್ಮ ಬಗ್ಗೆ ತುಂಬಾ ಒಂದು ಗಂಭೀರವಾಗಿ ನೆನಪುಗಳು ಕಾಡ್ತಾ ಇದೆ. ಮತ್ತು ನೀವು ಹಿಂದಿನ ದಿನಗಳಲ್ಲಿ ಪಾಸ್ಟಲ್ಲಿ ಅವ್ರ ಜೊತೆ ಕನೆಕ್ಷನ್ ಇರುವಂಥ ದಿನಗಳನ್ನ ಅವರು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಕೆಲವರಿಗೆ ತುಂಬ ಪಾಸಿಟಿವ್ ಆಗಿ ನಿಮ್ಮ ಮೇಲೆ ಥಿಂಕಿಂಗ್ ಬರೋದು ಸ್ಟಾರ್ಟ್ ಆಗಿರುವಂಥದ್ದು. ಅಂದರೆ ತುಂಬಾ ಇಲ್ಲಿ ಅವರು ನಿಮ್ಮ ಬಗ್ಗೆ ತುಂಬ ಯೋಚನೆಗಳನ್ನು ಮಾಡ್ತಾ ಇದ್ದಾರೆ. ಒಂದು ಹಳೆ ನೆನಪುಗಳು ತುಂಬ ಹೆಚ್ಚಾಗಿ ಕಾಣ್ತಾ ಇರೋದ್ರಿಂದ ಇಲ್ಲಿ ನಿಮ್ಮನ್ನು ನಿಮ್ಮ ಅವ್ರ ಜೊತೆ ಒಂದು ಪಾರ್ಟಿ ಮಾಡಿರುವಂತಹ ದಿನಗಳನ್ನು ಅವರು ನೆನಪು ಮಾಡ್ಕೊಳ್ತಾ ಇರುವಂಥದ್ದು. ತುಂಬ ನೆನಪುಗಳ, ಹಳೆ ನೆನಪುಗಳನ್ನ ತುಂಬ ಹಳೆ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಹಳೆ ನೆನಪುಗಳನ್ನು ಇಲ್ಲಿ ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ತಾ ಇದ್ದಾರೆ. ತುಂಬ ಒಂದು ಟೆನ್ಷನಲ್ಲಿ ಇದ್ದಾರೆ. ನಿಮ್ಮನ್ನು ಮೀಟ್ ಮಾಡಬೇಕು ಅನ್ನೋ ಒಂದು ಕಾರಣ ಅವ್ರಿಗೆ ತುಂಬ ಒಂದು ನಿಮ್ಮ ಮೇಲೆ ತುಂಬ ಫೀಲಿಂಗ್ಸ್ ಜಾಸ್ತಿ ಆಗಿದೆ. ಅವ್ರಿಗೂ ಕೂಡ ತುಂಬ ಕನೆಕ್ಟ್ ಆಗ್ತಾ ಇದ್ದೀರಾ ನೀವು. ಮತ್ತೆ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ಗಳಲ್ಲಿ ಎದುರಿಸ್ತಾ ಇರುವಂಥವ್ರು ತುಂಬ ಇಲ್ಲಿ ಬರ್ಡನ್ನಲ್ಲಿ ತುಂಬಾ ಫೀಲ್ ಮಾಡ್ತಾ ತುಂಬ ಅಳ್ತಾ ಇದ್ದೀರಾ, ಅಳ್ತಾ ಇದ್ದಾರೆ ನಿಮ್ಮ ವ್ಯಕ್ತಿಗಳು ನಿಮ್ಮನ್ನು ನೆನ್ಪು ಮಾಡಿಕೊಂಡು. ಇಲ್ಲಿ ಬರ್ತಾ ಇರೋದು ಏನಂತ ಅಂದರೆ, ಕೆಲವರು ಇಲ್ಲಿ ತುಂಬ ಫೀಲ್ ಮಾಡ್ತಾ ಇದ್ದಾರೆ. ಏನು ಒಂದು ಪ್ರೆಗ್ನೆನ್ಸಿ ವಿಚಾರವಾಗಿ ತುಂಬ ಫೀಲಿಂಗ್ ಕಾಣಿಸ್ತಾ ಇರುವಂಥದ್ದು. ತುಂಬಾ ಒಂದು ಡೀಪ್ ಲೆವೆಲಲ್ಲಿ ಹೋಗಿದ್ದಾರೆ ಇದೊಂದು ವಿಚಾರದಿಂದ ಕೆಲವರಿಗೆ ಮಾತ್ರ ಇಲ್ಲಿ. ಮತ್ತು ತುಂಬ ಬರ್ಡನ್ನಲ್ಲಿ ಇದ್ದಾರೆ ಅಂತ ಕೂಡ ಇದೆ. ನಿಮ್ಮ ವ್ಯಕ್ತಿಗಳಿಲ್ಲಿ ತುಂಬ ಬರ್ಡನ್ನಲ್ಲಿ ಇದ್ದಾರೆ. ಮತ್ತು ಕೆಲವರಿಗೆ ಇಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕೂಡ ಇದೆ, ಒಂದು ನೆಗೆಟಿವ್ ಎನರ್ಜಿ ಕೂಡ ಇದೆ ನಿಮ್ಮ ಮೇಲೆ. ಯಾಕೆ ಅಂತ ಅಂದರೆ ಇಲ್ಲಿ ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಕಾರಣ ಆಗಿರ್ಬೋದು, ಮತ್ತು ಒಂದು ಇಲ್ಲಿ ಥರ್ಡ್ ಪರ್ಸನ್ ಬಂದಿರೋದ್ರಿಂದ ನಿಮ್ಮ ಹಿಂದೆ ಒಂದು ಸ್ವಲ್ಪ ಅಟ್ರಾಕ್ಷನ್ ಕಡಿಮೆ ಆಗಿರ್ಬೋದು. ಕೆಲವ್ರಿಗೆ ಇಲ್ಲಿ ತುಂಬ ಒಂದು ವಿಚಾರದಲ್ಲಿ ಅಂದರೆ ಒಂದು ಫೈನಾನ್ಷಿಯಲಿ ವಿಚಾರವಾಗಿ ಇಬ್ಬರಿಗೂ ಕೂಡ ಏನೋ ಒಂದಿಷ್ಟು ಮನಸ್ತಾಪಗಳು ಬಂದಿರ್ಬೋದು. ಹಾಗಾಗಿ ನಿಮ್ಮ ವ್ಯಕ್ತಿ ನೀವು ದೂರ ಆಗಿರ್ಬೋದು ಕೆಲವೊಂದು ವಿಚಾರಗಳಿಗೆ. ಮತ್ತು ಕೆಲವರು ಒಂದು ಅನುಮಾನಗಳಿಂದ ನಿಮ್ಮನ್ನು ಒಂದಿಷ್ಟು ಕನ್ಫ್ಯೂಷನ್ಸ್ಗೆ ಹಾಕಿ ನಿಮ್ಮನ್ನು ಬಿಟ್ಟು ಅವರು ಹೋಗಿ ಇಲ್ಲಿ ಅವರು ಕೂಡ ಒಂದಿಷ್ಟು ಸ್ಟಕ್ ಎನರ್ಜಿಲಿ ಇದ್ದಾರೆ, ಕನ್ಫ್ಯೂಷನ್ಸ್ ಇದೆ. ನಾನು ಈ ಥರ ಮಾಡಿದ್ದು ರಾಂಗ್ ಅನ್ನೋ ಒಂದು ಕನ್ಫ್ಯೂಷನ್ಸ್ ಆಗ್ತಾ ಇದೆ ಅವರಿಗೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಹೈ ಎನರ್ಜಿಲಿ ಇದ್ದಾರೆ. ಮತ್ತು ತುಂಬ ಇಲ್ಲಿ ಅಂದರೆ ಒಂದಿಷ್ಟು ಸ್ಟಕ್ ಅಂದರೆ ಪರದೆ ಪರದೆ ಥರ ಅವರು ಏನನ್ನು ಸ್ಟ್ರಾಂಗಾಗಿ ನಂಬ್ತಾ ಇಲ್ಲ ನಿಮ್ಮ ವ್ಯಕ್ತಿಗಳು. ಇಲ್ಲಿ ಯಾರನ್ನು ತುಂಬ ಸ್ಟ್ರಾಂಗಾಗಿ ನಂಬ್ತಾ ಇಲ್ಲ ಸದ್ಯದ ಪರಿಸ್ಥಿತಿಯಲ್ಲಿ. ತುಂಬ ಅವ್ರಿಗೆ ಈಗೋ ಇರ್ಬೋದು, ಇಲ್ಲ ಒಂದಿಷ್ಟು ಅವ್ರಿಗೆ ಏನೋ ಒಂದು ನೆಗೆಟಿವ್ ಆಗಿ ಥಿಂಕಿಂಗ್ ಮಾಡ್ತಾ ಇರ್ಬೋದು. ನೆಗೆಟಿವಿಟಿ ಇರೋ ಕಾರಣವೂ ಕೂಡ ಅವ್ರ ಥಿಂಕಿಂಗ್ ಮೈಂಡ್ ಚೇಂಜ್ ಇರ್ಬೋದು. ಇಲ್ಲಿ ಸ್ಟಕ್ ಎನರ್ಜಿಲಿ ಕೂಡ ಇರ್ಬೋದು, ನೀವು ನೋಡ್ತಾ ಇರ್ಬೋದು. ತುಂಬ ಸ್ಟಕ್ ಎನರ್ಜಿಲಿ ಇದ್ದಾರೆ ನಿಮ್ಮ ವ್ಯಕ್ತಿಗಳು. ಮತ್ತು ಕನ್ಫ್ಯೂಷನ್ಸ್ ಮೈಂಡ್ ಇದೆ ಅವ್ರಿಗೆ, ನಿಮ್ಮ ಬಗ್ಗೆ ಒಂದಿಷ್ಟು ಅನುಮಾನಗಳು ಸ್ಟಾರ್ಟ್ ಆಗಿರ್ಬೋದು. ನಿಮ್ಮಿಬ್ಬರ ಮಧ್ಯೆ ತುಂಬ ಕೆಲವರ ಪ್ರೀತಿಲಿ ತುಂಬ ಪ್ರೀತಿ ಜಾಸ್ತಿ ಆಗಿದೆ. ನಿಮ್ಮ ಪರ್ಸನ್ ಜೊತೆ ನೀವು ಪಾರ್ಟಿ ಮಾಡ್ತಾ ಇರುವಂಥ ಸಿಚುವೇಶನ್ಗಳನ್ನ ಎದುರಿಸ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಪಾರ್ಟಿ ಮಾಡುವಂಥ ನೀವು ನಿಮ್ಮ ವ್ಯಕ್ತಿಗಳು ಪಾರ್ಟಿ ಮಾಡುವಂಥ ಒಂದು ಸಿಚುವೇಶನ್ಗಳು ಬರ್ಬೋದು. ಒಂದು ಸೆಲೆಬ್ರೇಷನ್ ನಡೀತಾ ಇದೆ ನಿಮ್ಮ ಜೀವನಕ್ಕೆ. ನಿಮ್ಮ ಪ್ರೀತಿ, ಒಂದು ಹೊಸ ಪ್ರೀತಿ, ನಿಮಗೆ ನಿಮ್ಮಿಬ್ಬರ ಮಧ್ಯೆ ಒಂದು ಹೊಸ ಪ್ರೀತಿ ಕನೆಕ್ಟ್ ಆಗ್ತಾ ಇದೆ. ಅಂದರೆ ನಿಮ್ಮಿಬ್ಬರ ಮಧ್ಯೆ ಒಂದಿಷ್ಟು ಇಷ್ಟು ದಿನಗಳಲ್ಲಿ ಏನು ದೂರ ಆಗಿದ್ರಿ ನೀವು, ನಿಮಗೆ ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಆಗಿರ್ಬೋದು, ಥರ್ಡ್ ಪರ್ಸನ್ನಿಂದ ಆಗಿರ್ಬೋದು ದೂರ ಇದ್ರಿ, ತುಂಬ ಬೇಗ ಕನೆಕ್ಟ್ ಆಗ್ತಾ ಇದ್ರೆ ನಿಮ್ಮ ಪ್ರೀತಿಗೆ ನೀವು ವಾಪಸ್ ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ತುಂಬ ಜನರಿಗೆ ಇಲ್ಲಿ ತುಂಬ ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬರ್ತಾ ಇದ್ದೀರಾ ನೀವು ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಪ್ರೆಗ್ನೆನ್ಸಿ ಕೂಡ ಆಗುವಂಥ ಚಾನ್ಸಸ್ ಇದೆ. ನಿಮ್ಮ ವ್ಯಕ್ತಿಗಳು ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಈ ವಿಚಾರವಾಗಿ ನೀವು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ರೆ, ಅಂದರೆ ಮದುವೆ ಆಗಿರೋರಿಗೆ ಯಾರು ಇಲ್ಲಿ ಅಂದರೆ ಲವ್ ಮ್ಯಾರೇಜ್ ಆಗಿ ಮದುವೆ ಆಗಿರ್ತಾರಲ್ಲ, ಅವರಿಗೆ ಪ್ರೆಗ್ನೆನ್ಸಿ ಕೂಡ ಬರುವಂತಹ ಚಾನ್ಸಸ್ ಕೂಡ ಇದೆ. ಕೆಲವ್ರಿಗೆ ಇಲ್ಲಿ ಒಂದು ಕಾರ್ಮಿಕ್ ರಿಲೇಷನ್ಶಿಪ್ ಬರೋದ್ರಲ್ಲಿ ಇದೆ, ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಬಂದಿರುವಂಥದ್ದು. ನಿಜವಾಗಿರುವಂಥ ಲವ್ ಯಾವುದು, ಪ್ರೀತಿ ಯಾವುದು ಅಂತ ತಿಳ್ಕೊಂಡು ಮುಂದುವರಿರಿ. ಕೆಲವರಿಗೆ ಹೊಸ ಆಫರ್ ಬರೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಬ್ಲ್ಯಾಕ್ ಮ್ಯಾಜಿಕ್ ಕೆಲವ್ರಿಗೆ ಆಗಿರೋದ್ರಿಂದ ಬೇಗ ಹೊರಗಡೆ ಬರ್ತಾ ಇದ್ದೀರಾ ನೀವು, ಅದರಿಂದ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋರು ಅಂತ ಕೂಡ ಬಂದಿರುವಂಥದ್ದು. ಯಾರು ಇಲ್ಲಿ ತುಂಬ ನಿಮಗೆ ಇಷ್ಟವಾಗಿರುವಂಥ ಒಂದು ಡ್ರೆಸ್ನ ತಂದುಕೊಡ್ಬೋದು ನಿಮ್ಮ ಗಿಫ್ಟಾಗಿ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ನಾಯಿ ಮರಿ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಆ ಒಂದು ಗಿಫ್ಟ್ ಮುಖಾಂತರ ನಿಮ್ಮ ಮನೆಗೆ ಒಂದು ಪ್ರಾಣಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ಡಾಲ್ ಆಗಿರ್ಬೋದು, ಕ್ಯಾಟ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಈ ಥರ ಕಾಣಿಸ್ತಾ ಇರುವಂಥದ್ದು, ಬರ್ಡ್ ಆಗಿರ್ಬೋದು. ತುಂಬ ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಮ ಮೇಲೆ ತುಂಬಾ ಇಲ್ಲಿ ಡೀಪಾಗಿ ನಿಮ್ಮನ್ನು ಬಿಟ್ಟಿರೋಕ್ಕಾಗದೇ ಇರುವಂಥ ಪರಿಸ್ಥಿತಿಲಿ ಕೆಲವರು ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ನಿಮ್ಮ ನೆನಪುಗಳು ಕಾಡ್ತಾ ಇದೆ ಅವರಿಗೆ. ನಿಮ್ಮ ಜೊತೆ ತುಂಬ ಮಾತಾಡಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ನ ಅವರು ಇಟ್ಕೊಂಡಿದ್ದಾರೆ. ನಿಮ್ಮ ಜೊತೆ ತುಂಬ ಏನೋ ಒಂದು ಶೇರ್ ಮಾಡಬೇಕು ಅಂತ ಕೂಡ ಇಟ್ಕೊಂಡಿರುವಂಥದ್ದು. ನಿಮ್ಮ ಜೊತೆ ತುಂಬ ಮಾತಾಡಬೇಕು ಅಂತ ಅವ್ರ ಕನಸಾಗಿದೆ. ಸದ್ಯಕ್ಕೆ ಈಗ ನೀವು ಅವ್ರ ಜೊತೆ ಮಾತಾಡಿದರೆ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಫೋನ್ ಕಾಲ್ಗೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ಸದ್ಯದಲ್ಲಿ ಕಾಲ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವ್ರಿಗೆ 2 ಮಂತ್ ಆಗುತ್ತೆ ಅಂತ ಕೂಡ ಇಲ್ಲಿ.